ಕೆಆರ್ಪೇಟೆ ತಾಲೂಕಿನಲ್ಲಿ ಬರಗಾಲ ಆವರಿಸಿದ್ದು, ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದೇವೆ ಎಂದು billenahalli ಮಹಿಳೆಯರು ranganathapuracross ಗ್ರಾಮಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಕೆಆರ್ಪೇಟೆ ತಾಲೂಕಿನ santhebachahalli ಹೋಬಳಿಯ ranganathapuracross ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ billenahalli ಗ್ರಾಮದ ಗ್ರಾಮಸ್ಥರು ಹಾಗೂ ಮಹಿಳೆಯರು ಗ್ರಾಮ ಪಂಚಾಯಿತಿ ವತಿಯಿಂದ ಸಮರ್ಪಕವಾಗಿ ಕುಡಿಯಲು ನೀರು ನೀಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ಹೊರಹಾಕಿದರು. ಒಂದು ವಾರಕ್ಕೊಮ್ಮೆ ನೀರು ಬಿಡುತ್ತಿಲ್ಲ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತಿಳಿಸಿದರೂ ಪ್ರಯೋಜನವಾಗಿಲ್ಲ. ಆದುದರಿಂದ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ದೇವೆ ಎಂದು billenahalli ಗ್ರಾಮದ ಮಹಿಳೆ ಮಂಜುಳಾ ಆಗ್ರಹಿಸಿದ್ದಾರೆ. ಬಳಿಕ ಪಿಡಿಒ ವಿನೋದ್ ಮಹಿಳೆಯರು ಹಾಗೂ ಗ್ರಾಮಸ್ಥರೊಂದಿಗೆ ಮಾತನಾಡಿ, ಗ್ರಾಮದೇವತೆ ಮಾಯಮ್ಮನ ಹಬ್ಬ ಇರುವ ಕಾರಣ 4 ದಿನಗಳ ಕಾಲ ಟ್ಯಾಂಕರ್ ಮೂಲಕ ನೀರು ಬಿಡುತ್ತೇವೆ. ಬರಗಾಲ ಬಂದಿರುವುದರಿಂದ ಬೋರ್ವೆಲ್ಗಳಲ್ಲಿ ನೀರು ದೊರಕುತ್ತಿಲ್ಲ ಎಂದರು. ಟ್ಯಾಂಕರ್ ಮೂಲಕ ನೀರು ಬವಣೆ ನೀಗಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಊಟಿ ವೆಂಕಟೇಶ್, ಸತೀಶ್, ಜಗದೀಶ್, ವೆಂಕಟೇಶ್, ಜವರೇಗೌಡ, ಲೋಕೇಶ್, ಬೈರೇಗೌಡ, ಶ್ರೇಯಸ್, ಮಂಜುಳಾ, ಪುಟ್ಟಮ್ಮ, ದೇವಮ್ಮ, ಸುನೀತಾ, ದಿವ್ಯಾ, ದೇವಕಿ, ಲಲಿತಾ, ರಾಧಾ, ರತ್ನಮ್ಮ, ಜಯಮ್ಮ, ಪ್ರೇಮಮ್ಮ, ಲಕ್ಷ್ಮಮ್ಮ, ಮಂಜಮ್ಮ, ಸಾಕಮ್ಮ ಸೇರಿ ಹಲವರು ಹಾಜರಿದ್ದರು.
10 ದಿವ್ಸಕ್ಕಲ್ಲ 15 ದಿವ್ಸಕ್ಕೆ ಒಂದ್ಸಲ ನೀರು ಬಿಡ್ತಾವ್ರೆ. ನಮ್ಮ billenahalli ನೀರು ಕುಡಿಯೋಕೆ ತೊಂದರೆ ಆಗಿದೆ. ನಾವು ಇಲ್ಲಿ ಬಂದು ಪಂಚಾಯತಿಗೆ ಗಲಾಟೆ
ಜಾಸ್ತಿ ನೀರಿಲ್ಲ. 10 ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾರೆ. ನೀರು ಕೇಳಿದ್ರೆ ದನ ಕರಿಗೂ ನೀರಿಲ್ಲ. ಈ ಥರ ಪರಿಸ್ಥಿತಿ ಆಗದೆ ನಮಗೆ ನೀರಿನ ವ್ಯವಸ್ಥೆ.
billenahalli ಜನಕ್ಕೆ ನೀರಿಲ್ಲದೆ ಸಮಸ್ಯೆಗೋಸ್ಕರ ಈಕೆ ಬಂದಿದ್ದಾರೆ. ಯಾರು ಏನು ಹೇಳಿದ್ರು ನಮ್ಮ ಯಾರಾದರೂ ಕಾರ್ಯಕರ್ತರಲ್ಲಿ ಏನು ಬಂದು ನಮ್ಮ ಸಮಸ್ಯೆನೂ ಕೇಳ್ತಾ ಇಲ್ಲ. ಅದಕ್ಕೆ ನಾವು ಏನು ಮಾಡಬೇಕು? ಯಾರೋ ಬಂದರೆ ಕೇಳ್ತಾ ಇದ್ದಾರಾ?
ಆಯ್ತಾ? ಅದ್ರ ಜೊತೆಗೆ ಯಾರೋ ಪ್ರೈವೇಟ್ ಬೋರ್ವೆಲ್ ಕೊಟ್ರೆ ಅದನ್ನು ಮರ್ಜ್ ಮಾಡ್ಕೊಳ್ಳೋಣ. ಮತ್ತೊಂದು ಹೈಸ್ಕೂಲ್ದು ಅದೇನಿದೆ TC ಆದ್ರೆ ಅದು ಆಗುತ್ತೆ, ಇಲ್ಲ ಅಂದ್ರೆ ಜನರೇಟರ್ ರನ್ ಮಾಡೋಣ. ಈಗ 3 ದಿನದ ಮಟ್ಟಿಗೆ ಟ್ಯಾಂಕರ್ ತಗೊಳ್ಳಿ.
ಈಗ ಸರ್, ಇವತ್ತು ನೈಟ್ ಇದೆ.
ಸರಿನಾ? ಒಂದು ದಿನಕ್ಕೆ 5 ಟ್ಯಾಂಕರ್ ಆದ್ರೂ ಸಾಕು ನಿಮ್ಮೂರಿಗೆ ನನ್ನ.